ನಮಸ್ಕಾರ. ಆಸೀಸ್ ವಿರುದ್ಧ ಕೊಹ್ಲಿ ಔಟ್ ಆದ ಬಳಿಕ ಬೇಸರಗೊಂಡರು ರಾಹುಲ್, ನಂತರ ನೀಡಿದರು ಸ್ಫೋಟಕ ಹೇಳಿಕೆ. ಕೊಹ್ಲಿ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team india ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ Kl Rahul ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat Kohli ಅಪ್ಪಟ್ಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾವು Virat Kohli ಆಕರ್ಷಕ ಆಟದ ನೆರವಿನಿಂದಾಗಿ ನಾಲ್ಕು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡು ಅಜೇಯ ತಂಡವಾಗಿ ಫೈನಲ್ಗೆ ಎಂಟ್ರಿ ನೀಡಿದೆ. ಇದರೊಂದಿಗೆ ಮತ್ತೊಂದು ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವ ಹೊಸ್ತಿರಲ್ಲಿ Team india ಇದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ತಂಡ ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ಅರವತ್ನಾಲ್ಕು ರನ್ ಕಲೆ ಹಾಕಿ ಸರ್ವಪತನ ಕಂಡಿತು. ತಂಡದ ಪರ ನಾಯಕ Steve Smith ತೊಂಬತ್ತಾರು ಎಸೆತಗಳಿಂದ ಎಪ್ಪತ್ಮೂರು ರನ್ ಬಾರಿಸಿದರೆ ಅಲೆಕ್ಸ್ ಕ್ಯಾರಿ ಅರವತ್ತೊಂದು ರನ್ ಸಿಡಿಸಿ ಮಿಂಚಿದರು. ಇನ್ನು ಇತ್ತ Team india ತಂಡದ ಪರ ಮೊಹಮ್ಮದ್ ಶಮಿ ಮೂರು ವಿಕೆಟ್ ಕಿತ್ತು ಮಿಂಚಿದರೆ ಜಡೇಜಾ ಹಾಗೂ Varun Chakravarthy ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ಅರವತ್ತೈದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಂ ಇಂಡಿಯಾಗೆ ಆಸೀಸ್ ಬೌಲರ್ಗಳು ಶಾಕ್ ನೀಡಿದರು. ಆರಂಭಿಕ ಆಘಾತವನ್ನು ಎದುರಿಸಿದ್ದ ಟೀಂ ಇಂಡಿಯಾಗೆ ಆಸರೆಯಾಗಿ ನಿಂತಿದ್ದು Virat Kohli ಮತ್ತು Shreyas Iyer. ಮೂರನೇ ವಿಕೆಟ್ಗೆ ಇವರಿಬ್ಬರ ನಡುವೆ ತೊಂಬತ್ತಕ್ಕೂ ಅಧಿಕ ರನ್ಗಳ ಪಾರ್ಟ್ನರ್ಶಿಪ್ ಕಂಡು ಬಂದಿತು ಸ್ನೇಹಿತರೆ. ಇದಲ್ಲದೆ ಸ್ಪೆಷಲಿ ಆ ಪವರ್ ಪ್ಲೇ ಟೂ ರಲ್ಲಿ ಇವರಿಬ್ಬರು ಸ್ಟ್ರೈಕ್ ರೊಟೇಟ್ ಮಾಡಿಕೊಳ್ಳುತ್ತಾ ಆಸೀಸ್ ಬೌಲರ್ಗಳನ್ನ ಬೆಂಡೆತ್ತಿದರು. ಈ ಮಧ್ಯೆ Shreyas Iyer ನಲವತ್ತೈದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದರೆ ಮತ್ತೊಂದು ಕಡೆ Virat Kohli ಏಕಾಂಗಿ ಹೋರಾಟ ಮುಂದುವರಿಸಿ ಎಂಬತ್ನಾಲ್ಕು ರನ್ ಬಾರಿಸಿ ಆಡುತ್ತಿದ್ದ ವೇಳೆ ಇಲ್ಲದ ಶಾಟ್ ಹೊಡೆಯಲು ಹೋಗಿ ಲಾಂಗ್ ಆಫ್ ನಲ್ಲಿ ದ್ವಾರಶೀಶ್ ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಇದರೊಂದಿಗೆ ವೆಲ್ ಡಿಸರ್ವಿಂಗ್ ಸೆಂಚುರಿಯನ್ನ ವಿರಾಟ್ ಮಿಸ್ ಮಾಡಿಕೊಂಡರು ಅಂತಾನೆ ಹೇಳಬಹುದು. ಹೌದು, ವಾಸ್ತವವಾಗಿ ಅದು ನಲವತ್ತೆರಡನೇ ಪಾಯಿಂಟ್ ನಾಲ್ಕನೇ ಓವರ್ನಲ್ಲಿ ಆಡಮ್ ಜಂಪರ್ ಅವರ ಓವರ್ನಲ್ಲಿ ಆಗಾಗಲೇ ಎಂಟು ರನ್ಗಳು ಬಂದಿದ್ದವು. ಆದಾಗ್ಯೂ Virat Kohli ಪಂದ್ಯವನ್ನ ಬೇಗ ಮುಗಿಸುವ ಯತ್ನದಲ್ಲಿ ಸಿಕ್ಸ್ ಬಾರಿಸಲು ಪ್ರಯತ್ನಿಸಿದರು. ಆದರೆ ಬಾಲ್ಗೆ ಬ್ಯಾಟ್ ಸರಿಯಾಗಿ ಕನೆಕ್ಟ್ ಆಗದ ಪರಿಣಾಮ Virat Kohli ಕೇವಲ ಹದಿನಾರು ರನ್ಗಳಿಂದ ಶತಕ ವಂಚಿತರಾಗಿ ವಿಕೆಟ್ ಒಪ್ಪಿಸಿ ಹೊರನಡೆಯಬೇಕಾಯಿತು. ಇತ್ತ ಕೊಹ್ಲಿ ಔಟ್ ಆಗುತ್ತಿದ್ದಂತೆ ನಾನ್ ಸ್ಟ್ರೈಕ್ನಲ್ಲಿ ಇದ್ದ Kl Rahul ಮೈದಾನದಲ್ಲೇ ಬೇಸರ ತೋಡಿಕೊಂಡರು ಸ್ನೇಹಿತರೆ. ಸದ್ಯ ರಾಹುಲ್ ರವರ ಈ ಎಕ್ಸ್ಪ್ರೆಷನಲ್ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ನಾನು ಅಗ್ರೆಸಿವ್ ಆಟವನ್ನ ಆಡುತ್ತಿದ್ದೆ, ನೀವ್ಯಾಕೆ ಹೀಗೆ ಮಾಡಿದ್ದೀರಿ ಎನ್ನುವಂತಿತ್ತು ರಾಹುಲ್ ರವರ ಆ ಎಕ್ಸ್ಪ್ರೆಷನ್. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ರಾಹುಲ್ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಈ ಪಂದ್ಯವನ್ನ ಹೇಗಿದ್ದರೂ ಗೆದ್ದುಕೊಳ್ಳುತ್ತಿದ್ದೆವು. ಆದಾಗ್ಯೂ Virat Kohli well deserving century miss ಮಾಡಿಕೊಂಡಿರುವುದು ನನಗೆ ನಿರಾಸೆ ತಂದಿದೆ. ಆ ಓವರ್ನಲ್ಲಿ ಆಗಾಗಲೇ ಎಂಟು ರನ್ಗಳು ಬಂದಿದ್ದವು. ಆದಾಗ್ಯೂ ಕೊಹ್ಲಿ ಆ ಶಾಟ್ಗೆ ಯಾಕೆ ಟ್ರೈ ಮಾಡಿದ್ದರು ಎನ್ನುವುದು ನನಗೆ ಇನ್ನೂ ಸಹ ತಿಳಿದಿಲ್ಲ. ಆದರೆ ವಿರಾಟ್ ಒಬ್ಬ ಚಾಂಪಿಯನ್ ಆಟಗಾರ. ಆತ ಟೀಂ ಇಂಡಿಯಾಗೆ ಹಲವು ಪಂದ್ಯಗಳನ್ನ ಗೆಲ್ಲಿಸಿಕೊಟ್ಟಿದ್ದಾನೆ. ಅದರಲ್ಲಿ ಇದು ಕೂಡ ಒಂದು ಎಂದು ಹೇಳುವ ಮೂಲಕ ಕೊಹ್ಲಿ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ರಾಹುಲ್ ನೀಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.